All the best, Kritika.
ಈ ಶಾಲೆಗೆ ಬಂದಿದ ತಕ್ಷಣ ನನಗೆ ನನ್ನ ಬಾಲ್ಯ ನೆನಪಿಗೆ ಬಂತು. ಬೆಳಗ್ಗೆಯಿಂದ ಸಂಜೆ ತನಕ ಪಾಠ ಕೇಳ್ತಿದ್ದಂಥ ನಾವು ಸಂಜೆ ಸಿಗುವಂಥ 45 ನಿಮಿಷಗಳ ಆಟದ ಸಮಯದಲ್ಲಿ ಸ್ನೇಹಿತರೆಲ್ಲ ಸೇರಿ ಎಲ್ಲ ಥರದ ಆಟವನ್ನು ಆಡಿ ಸಂತೋಷ ಪಡ್ತಾಯಿದ್ವಿ. ಅದೇ 45 ನಿಮಿಷದಲ್ಲಿ ಇವತ್ತು ಈ ಶಾಲೆಯ ವಿದ್ಯಾರ್ಥಿನಿ ಕೃತಿಕಾ ರಾಷ್ಟ್ರಮಟ್ಟದಲ್ಲಿ ಸಾಧನೆಯನ್ನು ಮಾಡಿದ್ದಾರೆ. ಅವರ ಪರಿಚಯವನ್ನು ನಿಮಗೆ ಮಾಡಿಕೊಡ್ತೀನಿ, ಬನ್ನಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Arun Chittu. ಕಳೆದ ಕೆಲ ತಿಂಗಳುಗಳಿಂದ ನಮ್ಮ ಚಾಮರಾಜನಗರಕ್ಕೆ ತುಂಬ ಒಳ್ಳೆಯ ಹೆಸರು ಬರ್ತಾ ಇದೆ. ಅದರಲ್ಲೂ ಕೂಡ ಚಾಮರಾಜನಗರ ಜಿಲ್ಲೆ ರಾಜ್ಯ ಮಟ್ಟದಲ್ಲಿ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಳ್ಳುವಂಥ ಕೆಲಸನ ನಮ್ಮ ಜಿಲ್ಲೆಯ ಒಂದಷ್ಟು ಸಾಧಕರು ಮಾಡ್ತಾ ಇದ್ದಾರೆ. ಅಂಥದ್ದೇ ಸಾಧಕರಲ್ಲಿ ಇವತ್ತು ನಾನು ಲೋಟಸ್ ಶಾಲೆಯ 9ನೇ ತರಗತಿ ವಿದ್ಯಾರ್ಥಿನ ಮಾತಾಡ್ಸಕ್ ಬಂದಿದ್ದೀನಿ. ಅವರ ಪರಿಚಯ ಮತ್ತೆ ಅವರ ಸಾಧನೆ ಎಲ್ಲವನ್ನು ಇವತ್ತು ತಿಳಿಸ್ತೀನಿ. ಕೃತಿಕಾ, ನಿಮ್ಮ ಪರಿಚಯ ಮಾಡಿಕೊಡಿ. ನೀವು ಯಾವ ಶಾಲೆ ಮತ್ತೆ ನಿಮ್ಮ ತಂದೆ ತಾಯಿ ಹೆಸರು?
ನನ್ನ ಹೆಸರು ಕೃತಿಕಾ. ಅಪ್ಪ ಬಂದು ನಾಗೇಂದ್ರ, ಅಮ್ಮ ಲಕ್ಷ್ಮಿ. ನಾನು ಲೋಟಸ್ ಸ್ಕೂಲಲ್ಲಿ 9ನೇ ತರಗತಿಲಿ ಓದ್ತೀನಿ.
ಓಕೆ, ಇದು ಫೆನ್ಸಿಂಗ್ ಗೇಮ್ ಬಗ್ಗೆ ನಿಮಗೆ ಹೇಗೆ ಗೊತ್ತಾಯಿತು ಮತ್ತು ಯಾವಾಗಿಂದ ಫೆನ್ಸಿಂಗ್ ಗೇಮ್ ಕಲಿಯೋಕ್ಕೆ ಶುರು ಮಾಡಿದ್ರಿ?
ನಂಗೆ ಫೆನ್ಸಿಂಗ್ ಏನು ಗೊತ್ತಿರಲಿಲ್ಲ. ಅಪ್ಪ ಅವ್ರ ಫ್ರೆಂಡು ಪ್ರಕಾಶ್ ಅಂತ ಅವ್ರು ಹೇಳಿದ್ರು. ಆಗ ಗೊತ್ತಾಯಿತು ಇಲ್ಲೇ ಪ್ರಾಕ್ಟೀಸ್ ಮಾಡಿಸ್ತಿದ್ದಾರೆ ಅಂತ. ಆಗ ನಾನು 2022 ಅಲ್ಲಿ ಸೇರಿದ್ದು.
3 ಇಯರ್ ಆಯಿತು. ಪ್ರಾಕ್ಟೀಸ್ ಎಲ್ಲ ಎಲ್ಲಿ ಮಾಡ್ತೀರಾ?
ಇಲ್ಲೇ ಮರಳಿನೇ ಮಾಡ್ತೀವಿ.
ಮರಳಿಯಲ್ಲಿ. ಓಕೆ, ಯಾವ ಟೈಮಿಂಗ್ಸಲ್ಲಿ ಪ್ರಾಕ್ಟೀಸ್ ಮಾಡ್ತೀರಾ?
ಮಾರ್ನಿಂಗು 5:30ಯಿಂದ 7 ಓ ಕ್ಲಾಕ್ ತನಕ ಇರುತ್ತೆ. ಈವ್ನಿಂಗು 4:30ಯಿಂದ 7 ಓ ಕ್ಲಾಕ್.
ನೀವು ಸೇರಿದಾಗ ಫೆನ್ಸಿಂಗ್ ಗೇಮ್ ಬಗ್ಗೆ ಹೇಗೆ ಅನ್ನಿಸ್ತು? ಯಾಕೆಂದರೆ ಅದು ನೀವು ದಿನನಿತ್ಯ ಆಡುವಂಥ ಆಟಗಳಿಗೂ ಮತ್ತು ಫೆನ್ಸಿಂಗ್ ಗೇಮ್ಗೂ ತುಂಬ ವಿಭಿನ್ನ ಆಗಿರುತ್ತೆ. ಅದ್ರ ಬಗ್ಗೆ ಏನು ಅನ್ನಿಸ್ತು? ಅದರಲ್ಲಿ ಒಂದಷ್ಟು ಡ್ರೆಸ್ ಕೋಡ್ಗಳಿರುತ್ತೆ, ಒಂದಷ್ಟು ಎಕ್ವಿಪ್ಮೆಂಟ್ಸ್ನ ನೀವು ಬಳಸಬೇಕಾಗುತ್ತೆ. ಅದೆಲ್ಲ ಯಾವ ಥರ ಕುತೂಹಲ ಆಗಿತ್ತು ನಿಮಗೆ?
ನಂಗೆ ಮುಂಚೆ ಗೊತ್ತಿರಲಿಲ್ಲ ಅದು ಹೆಂಗೆ ಆಡಬೇಕು ಅಂತ. ಬಟ್ ಅಲ್ಲಿ ಹೋದ್ಮೇಲೆ ಎಲ್ಲ ಹೇಳ್ಕೊಟ್ರು, ಹೊಸದು ಅನ್ನಿಸ್ತು.
ಒಂದಷ್ಟು ರೂಲ್ಸ್ಗಳು ಗೊತ್ತಾ? ಅದ್ರ ಬಗ್ಗೆ ಹೇಳ್ತೀರಾ ಯಾವ ಥರ?
ಅದಕ್ಕೆ ಒಂಥರ ಸೆನ್ಸರ್ ಇರುತ್ತೆ, ಅದು ಎಲೆಕ್ಟ್ರಿಕ್ ಕನೆಕ್ಟ್ ಮಾಡಿರ್ತಾರೆ. ಮುಂದೆ ಬಟನ್ ಇರುತ್ತೆ, ಅದರಲ್ಲೇ ಮೂರು ಟೈಪ್ಸ್ ಇರುತ್ತೆ. ಒಂದು ಫಾಯಿಲ್, ಸೆಬರು, ಇಪಿ ಅಂತ. ಸೆಬರಲ್ಲಿ ಅದೇ ಅದು ಮೂರು ಮೂರಕ್ಕೂ ಒಂದೊಂದು ಥರ ಡಿಫ್ರೆಂಟ್ ಆಗಿರುತ್ತೆ.
ಓಕೆ, ಅಂದರೆ ನಾವು ಎದುರಾಳಿನ ಟಚ್ ಮಾಡಬೇಕಾ?
ಹಾಂ, ಅದು ಮುಂದ್ಗಡೆ ಅದು ವೆಪನ್ ಥರ ಇರುತ್ತೆ, ಅದಕ್ಕೆ ಮುಂದೆ ಬಟನ್ ಇರುತ್ತೆ. ಅದನ್ನು ಅವ್ರ ಬಾಡಿಗೆ ಟಚ್ ಮಾಡಿದಾಗ ಅಲ್ಲಿ ಪಾಯಿಂಟ್.
ಪಾಯಿಂಟ್ ಬರುತ್ತೆ, ಡೈರೆಕ್ಟ್ ಪಾಯಿಂಟ್ ಬರುತ್ತೆ. ಇದು ಯಾವ ಥರ ಆಟ? ಇಂಡಿವಿಜುವಲ್ ಗೇಮ್ ಅಥವಾ ಟೀಮ್ ವರ್ಕ್ ಇರುತ್ತೆ ಇದರಲ್ಲಿ?
ಇಂಡಿವಿಜುವಲ್ ಇದೆ, ಟೀಮ್.
ಟೀಮ್ ಇದೆ. ಇಂಡಿವಿಜುವಲ್ ಅಲ್ಲಿ ಎಷ್ಟು ಸೆಟ್ಗಳಿರ್ತವೆ? ಸೆಟ್ ವೈಸ್ ಆಡ್ತಾರಾ ಅಥವಾ ಯಾವ ಥರ?
ಸೆಟ್ ವೈಸೇ ಆಡ್ತೀವಿ. ಫಸ್ಟು ಜಾಸ್ತಿ ಏಳರ ಮೇಲೆ ಜಾಸ್ತಿ ಜನ ಇದ್ದರೆ ಅವ್ರನ್ನೇ ಒಂದು ಟೀಮು, ನಮ್ಮನ್ನೇ ಒಂದು ಟೀಮ್ ಮಾಡ್ತಾರೆ. ಅದ್ರಲ್ಲಿ ಇಂಡಿವಿಜುವಲ್ಸಲ್ಲೇ ಅದ್ರಲ್ಲಿ ಹಂಗೆ 5 5 ಪಾಯಿಂಟ್ಸ್ಗೆ ಆಡ್ತೀವಿ. ನೆಕ್ಸ್ಟು ನಾಕೌಟ್ ಅಂತ ಒಂದಿರುತ್ತೆ, ಅದು 15 ಪಾಯಿಂಟ್ಸ್ಗೆ ಆಡ್ತೀವಿ. ಹಂಗೆ ಸೆಮಿಫೈನಲ್ಸು, ಫೈನಲ್ಸು.
ಓಕೆ, ಅಂದರೆ ಎಷ್ಟು ನಿಮಿಷ ತಗೊಳುತ್ತೆ ಈ ಆಟಕ್ಕೆ ಒಂದು ಸೆಟ್ ಮುಗಿಯೋಕ್ಕೆ?
3 ನಿಮಿಷ.
3 ನಿಮಿಷಕ್ಕೆ ಒಂದು ಸೆಟ್ಟು. ಅಂದರೆ ಅದರಲ್ಲಿ 5 ಪಾಯಿಂಟ್ಸ್ ತಗೊಳ್ಬೇಕಾ? ಓಕೆ, ಒಟ್ಟು ಎಷ್ಟು ಸೆಟ್ಗಳು ಆಡ್ತೀರಾ ನೀವು ಹಾಗಾದ್ರೆ?
ಒಟ್ಟು ಒಂದು 7, 8, 9, 10 ಸೆಟ್ ಆಡ್ತೀವಿ.
10 ಸೆಟ್ ಆಡ್ತೀರಾ. ನಿಮ್ಮ ಮೊದಲ ಸ್ಪರ್ಧೆ ಎಲ್ಲಿತ್ತು, ಹೇಗಿತ್ತು? ಅಂದರೆ ಮೊದಲು ಗೇಮ್ ಆಡಿದ್ರಲ್ಲ, ಎಲ್ಲೋಗಿ ಆಡಿದ್ರಿ?
ಫಸ್ಟು ಬೆಂಗಳೂರಲ್ಲಿ ರ್ಯಾಂಕಿಂಗ್ ಇತ್ತು ಸೆಲೆಕ್ಷನ್ನು ಸ್ಟೇಟ್ಗೆ. ಅಲ್ಲಿ ಆಡಿ, ಸ್ಟೇಟು ಬೆಂಗಳೂರಲ್ಲೇ ಇತ್ತು, ಅಲ್ಲೇ ಆಡಿದ್ವಿ. ನೆಕ್ಸ್ಟು ನ್ಯಾಷನಲ್ಸು ಸೆಲೆಕ್ಟ್ ಆದ್ವಿ. ನ್ಯಾಷನಲ್ಸಲ್ಲಿ ಆಂಧ್ರ ಪ್ರದೇಶಕ್ಕೆ ಹೋದ್ವಿ.
ಆಂಧ್ರ ಪ್ರದೇಶ ಹೋಗಿದ್ರ. ಅಂದರೆ ಇವಾಗ ಹೋಗ್ಬೇಕಾ ಅದಕ್ಕೆ ನೆಕ್ಸ್ಟ್?
ಈಗ ಬೇರೆದು ಆಡಿದ್ವಿ, ಈಗ ಮಹಾರಾಷ್ಟ್ರ.
ಹಾಂ, ಮೊದಲೊಂದು ಸರಿ ನ್ಯಾಷನಲ್ ಲೆವೆಲ್ ಸ್ಪೋರ್ಟ್ಸ್ ಪಾರ್ಟಿಸಿಪೇಟ್ ಮಾಡಿದ್ದೀರಾ.
ಮೊದಲು
ಓಕೆ, ಅದರಲ್ಲಿ ಸ್ಟೇಟ್ ಲೆವೆಲ್ ಆಡಿದಾಗ ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡಿದ್ರು?
ಒಂದು 7, 8 ಜನ ಇದ್ದರು.
7-8 ಜನ ಅತ್ಯುತ್ತಮ ಆಟಗಾರರು, ಎಲ್ಲ ಜಿಲ್ಲೆಗಳಿಂದ, ಕರ್ನಾಟಕದ ನಾನಾ ಜಿಲ್ಲೆಗಳಿಂದ ಬಂದಂಥ ಆಟಗಾರರು. ಓಕೆ, ಅದಾದಮೇಲೆ ನ್ಯಾಷನಲ್ ಲೆವೆಲ್ಗೆ ಹೋದ್ರಿ, ಅಲ್ಲಿ ಹೇಗಿತ್ತು?
ಅಲ್ಲಿ ಎಲ್ಲ ಎಲ್ಲ ಹೊಸ್ದಾಗಿ ಆಡ್ತಿದ್ರು, ಎಲ್ಲ ಚೆನ್ನಾಗಿ
ಚೆನ್ನಾಗಿ ಆಡ್ತಾ ಇತ್ತು. ನಿಮ್ಮ ಪ್ರದರ್ಶನ ಹೇಗಿತ್ತು ಅಲ್ಲಿ, ಏನಾಯಿತು ಆಟ?
ಆಡಿದೆ, ಬಟ್ ಗೆಲ್ಲಿಲ್ಲ, ಹೋಯ್ತು. 2 ಪಾಯಿಂಟಲ್ಲಿ ಹೋಯ್ತು.
ಓಕೆ, ಈ ಬಾರಿಯೂ ಕೂಡ ರಾಷ್ಟ್ರ ಮಟ್ಟಕ್ಕೆ ನೀವು ಆಯ್ಕೆಯಾಗಿದ್ದೀರಾ. ಇದರ ಆಯ್ಕೆ ಪ್ರತಿಕ್ರಿಯೆ ಹೇಗಿತ್ತು, ಪ್ರಕ್ರಿಯೆ?
ಚೆನ್ನಾಗಿತ್ತು. ಇದು ನಂದು ಮೂರನೇ ಸಲ ನ್ಯಾಷನಲ್ಗೆ ಹೋಗ್ತಾ ಇರೋದು.
ಓಕೆ,
ಚಾಮರಾಜನಗರದಿಂದ ಹೋಗಿದ್ವಿ, ಸುಮಾರು ಜನ ಇದ್ವಿ ನಾವು. ಮೆಡಲ್ ಆಗಿದೆ ಎಲ್ಲ.
ಅಂದರೆ ಇವಾಗ ನೀವು ಟೀಮ್ ವೈಸ್ ಹೋಗಿರೋದಾ?
ಇಲ್ಲ, ಇಂಡಿವಿಜುವಲ್ಸು ಹೋಗಿದ್ವಿ, ಇಂಡಿವಿಜುವಲ್.
ಇಂಡಿವಿಜುವಲ್ಸ್ ಹೋಗಿರೋದು. ಓಕೆ, ಈ ಬಾರಿ ಚಾಮರಾಜನಗರದಲ್ಲಿ ಕಳೆದ ತಿಂಗಳು ನಡೆದಂಥ ಜಿಲ್ಲಾ ಮಟ್ಟದಲ್ಲಿ ನೀವು ಭಾಗವಹಿಸಿ ಅಲ್ಲಿ ಪ್ರಶಸ್ತಿ ಗೆದ್ದು ನಂತರ ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿ ಗೆದ್ದಿದ್ದೀರಾ ಬೆಂಗಳೂರಲ್ಲಿ.
ಹಾಂ ಹಾಂ.
ಓಕೆ, ಈಗ ನೆಕ್ಸ್ಟ್ ನೀವು ರಾಷ್ಟ್ರ ಮಟ್ಟಕ್ಕೆ ಆಟ ಆಡ್ತಾ ಇದ್ದೀರಾ, ಅದು ಯಾವ ಡೇಟ್ ಇದೆ?
ಡೇಟ್ ಇನ್ನೂ ಹೇಳಿಲ್ಲ, ಮಹಾರಾಷ್ಟ್ರ ಅಂತ ಹೇಳಿದ್ದಾರೆ ಅಷ್ಟೇ, ಡಿಸೆಂಬರಲ್ಲಿ.
ಮಹಾರಾಷ್ಟ್ರ, ಡಿಸೆಂಬರ್. ಇವಾಗ ನೀವು ತರಬೇತಿ ಪಡಿತಾ ಇದ್ದೀರಲ್ಲ, ಅಂದ್ರೆ ಟ್ರೈನಿಂಗ್ ಪಡಿತಾ ಇದ್ದೀರಲ್ಲ, ಅದು ಯಾವ ಪ್ಲೇಸು ಮತ್ತೆ ಎಲ್ಲಿ ಇದೆಲ್ಲ ಟ್ರೈನಿಂಗ್ ಎಲ್ಲ ಹೇಗೆ ನಡೆಯುತ್ತೆ, ನಿಮ್ಮ ಕೋಚ್ ಯಾರು?
ಇಲ್ಲೇ ಸಂತೆಮರಹಳ್ಳಿಲಿ ನಗರದ ರೋಡ್ ಹತ್ರ ಮಾರ್ಕೆಟ್ ಇದೆ, ಅದ್ರ ಮುಂದೆನೇ ಆರ್ಚರಿ ಅಂತ ಒಂದು ಖೇಲೋ ಇಂಡಿಯಾ ಅಂತ ಅವ್ರಿಗೆಲ್ಲ ಹೇಳ್ಕೊಡ್ತಾರೆ. ಹಾಸ್ಟೆಲು ಇದೆ, ಬಾಯ್ಸ್ ಹಾಸ್ಟೆಲು. ಅಲ್ಲಿ ಆರ್ಚರಿ ಮತ್ತು ಫೆನ್ಸಿಂಗ್ ಎರಡೂ ಹೇಳ್ಕೊಡ್ತಾರೆ.
ನಿಮಗೆ ಟ್ರೈನಿಂಗ್ ಕೊಡುವಂಥ ಗುರುಗಳ ಹೆಸರು?
ಅವ್ರ ಹೆಸರು ಪವನ್ ಕುಮಾರ್ ಅಂತ. ಅವರು ನಮಗೆ 2 ವರ್ಷದಿಂದ ಹೇಳ್ಕೊಡ್ತಿದ್ದಾರೆ. ಮುಂಚೆ ಗಜಾನನ್ ಸರ್ ಅಂತ ಇದ್ದರು. ಮತ್ತು ಅಲ್ಲಿರೋರು ಆಲ್ಮೋಸ್ಟ್ ಸೀನಿಯರ್ಸ್ ಎಲ್ಲರೂ ಹೇಳ್ಕೊಡ್ತಾರೆ.
ಓಕೆ, ನಿಮ್ಮ ಜೊತೆ ಎಷ್ಟು ಜನ ಟ್ರೈನಿಂಗ್ ತಗೊಳ್ತಾ ಇದ್ದಾರೆ?
ಒಂದು 20 ಜನ ತಗೊಳ್ತಾರೆ.
20 ಜನ ತಗೊಳ್ತಾರೆ. ಮತ್ತು ಈಗ ಬೇರೆ ಮಕ್ಕಳು ಈಗ ಅರ್ಚರಿ ಬಂದು ಟ್ರೈನಿಂಗ್ ಫೆನ್ಸಿಂಗ್ ಹಾಗೂ ಅರ್ಚರಿ ಬಗ್ಗೆ ಟ್ರೈನಿಂಗ್ ತಗೊಳ್ಬೇಕು ಅಂದರೆ ಅದ್ರ ಪ್ರೋಸೆಸ್ ಹೇಗಿರುತ್ತೆ? ಯಾರಾದರೂ ಬಂದು ಎಷ್ಟು ವಯಸ್ಸಿನ ಲಿಮಿಟ್ ಇರುತ್ತೆ ಅವ್ರಿಗೆ? ಯಾವ ಯಾವ ಮಕ್ಕಳಾದ್ರು ಬಂದು ಸೇರ್ಬೋದಾ?
ಅದಕ್ಕೆ ಎಷ್ಟು ವರ್ಷದವ್ರು ಬೇಕಾದ್ರೂ ಬಂದು ಸೇರ್ಬೋದು. ಬಟ್ ಕಾಂಪಿಟೇಷನಲ್ಲಿ ಲಿಮಿಟ್ ಇರುತ್ತೆ ಏಜ್. ಅದು ಫ್ರೀಯಾಗೆ ಹೇಳ್ಕೊಡ್ತಿದ್ದಾರೆ ನಮಗೆ. ಬರೀ ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್ ಕೊಟ್ಟರೆ ಸಾಕು.
ಹೇಳ್ಕೊಡ್ತಾರೆ. ಈಗ ನಿಮ್ಮ ಸ್ನೇಹಿತರು ಯಾರು ಇದ್ದಾರಾ ನಿಮ್ಮ ಜೊತೆ ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರೋಂಥವ್ರು?
ಗೌರ್ಮೆಂಟ್ ಸ್ಕೂಲಿಂದ ಇಬ್ಬರಿದ್ದಾರೆ.
ಓಕೆ, ಅಂದರೆ ಇದು ಜಿಲ್ಲಾವಾರು ನಮ್ಮ ಜಿಲ್ಲೆಯ ಮಕ್ಕಳಿಗೆ ಮಾತ್ರ ಇಲ್ಲ ಹೊರ ಜಿಲ್ಲೆಯವರು ಕೂಡ ಇದ್ದಾರಾ ನಿಮ್ಮ ತರಬೇತಿ ಕೇಂದ್ರದಲ್ಲಿ?
ಹೊರ್ಗಡೆ ಧಾರವಾಡ, ಉತ್ತರ ಕರ್ನಾಟಕ ಎಲ್ಲ ಇದೆ.
ಎಲ್ಲ ಇದ್ದಾರೆ. ಈಗ ನಿಮಗೆ ಈಗ ಒಂದು ಸ್ಪೋರ್ಟ್ಸ್ ಕಾಂಪೀಟ್ ಮಾಡಕ್ ಹೋಗ್ಬೇಕು ಅಂದಾಗ ನಿಮಗೆ ರಜಾ ಬೇಕಿರುತ್ತೆ. ಸ್ಕೂಲ್ ಕಡೆಯಿಂದ ಹೇಗೆ ಸಪೋರ್ಟ್ ಮಾಡ್ತಾರೆ?
ರಜೆ ಕೇಳ್ತೀನಿ, ಕೊಡ್ತಾರೆ. ಚೆನ್ನಾಗಿ ಆಡು.
ಆಡ್ತಾರೆ. ಈಗ ನಿಮ್ಮ ಸರ್ ಅವರೆಲ್ಲ ಸಪೋರ್ಟ್ ಮಾಡ್ತಾರೆ ನಿಮಗೆ?
ಹಾಂ.
ಯಾಕೆಂದ್ರೆ ನೀವು ರಾಷ್ಟ್ರ ಮಟ್ಟದಲ್ಲಿ ಆಯ್ಕೆ ಆಗಿದ್ದೀರ. ಮೊದಲೆಲ್ಲ ಜಿಲ್ಲಾ ಮಟ್ಟದಲ್ಲಿ ಆಯ್ಕೆ ಆದಾಗ, ರಾಜ್ಯ ಮಟ್ಟದಲ್ಲಿ ಆಯ್ಕೆ ಆದಾಗ ನಿಮ್ಮ ಶಾಲೆಯ ಕಡೆಯಿಂದ ನಿಮಗೆ ಪ್ರೋತ್ಸಾಹ ಕೊಡುವಂಥದ್ದು ಆ ಥರ ಎಲ್ಲ ಇರುತ್ತಾ?
ಹಾಂ, ಇರುತ್ತೆ.
ಚೆನ್ನಾಗಿದೆಯಾ?
ಹಾಂ.
ಎಲ್ಲ ಸಪೋರ್ಟ್ ಆಗಿದ್ದಾರೆ. ಓಕೆ, ಮನೆ ಕಡೆಯಿಂದ ಹೇಗಿದೆ ಸಪೋರ್ಟು?
ಮನೆ ಕಡೆಯಿಂದ ಅಪ್ಪ ಅಮ್ಮ ಸಪೋರ್ಟ್ ಮಾಡ್ತಾರೆ ಇಬ್ಬರೂ. ಅವ್ರ ಕೆಲಸ ಇದ್ರೆ ಬಿಟ್ಬಿಟ್ಟು ಬಂದು ಕರ್ಕೊಂಡು ಹೋಗ್ತಾರೆ.
ಈಗ ಶಾಲೆಯಿಂದನೂ ಕೂಡ ಆ ಥರ ಏನಾದ್ರು ಸರ್ಗಳು ಕರ್ಕೊಂಡು ಹೋಗ್ತಾರಾ?
ಹಾಂ, ಇಲ್ಲ, ಈಗ ಸದ್ಯಕ್ಕೆ ಅವ್ರು ಯಾರೂ ಇಲ್ಲ. ಇದು ಸ್ಕೂಲ್ ಕಡೆಯಿಂದ ಆಡಿರೋದ್ರಿಂದ ಹೋಗಿದ್ದೆ, ನಾವೇ ಹೋಗ್ಬೋದು.
ನಿಮಗೆ ಈ ಫೆನ್ಸಿಂಗ್ ಬಿಟ್ಟು ಬೇರೆ ಯಾವ ಗೇಮ್ಗಳಲ್ಲಿ ಇಂಟ್ರೆಸ್ಟ್ ಇದೆ?
ಇದು ಬಿಟ್ಟರೆ ಶಾಟ್ ಪುಟ್ ಒಂದು ಮತ್ತು ಥ್ರೋಬಾಲ್.
ಥ್ರೋಬಾಲ್, ಅದನ್ನು ಪಾರ್ಟಿಸಿಪೇಟ್ ಮಾಡ್ತೀರಾ?
ಮಾಡಿಲ್ಲ.
ಇಂಟ್ರೆಸ್ಟ್ ಇದೆ, ಮುಂದಿನ ದಿನಗಳಲ್ಲಿ ಆಗ್ಬೋದು. Okay Krithika, all the best. ರಾಷ್ಟ್ರ ಮಟ್ಟದಲ್ಲಿ ನೀವು ಭಾಗವಹಿಸ್ತಾ ಇದ್ದೀರಾ, ಬಹುಮಾನ ತಗೊಂಡು ಬನ್ನಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಸರ್ ನಮಸ್ತೆ, ನನ್ನ ಹೆಸರು ಶಿವಕುಮಾರ್ ಅಂತೇಳಿ. ಸೊ ನಾವಿಲ್ಲಿ ಪ್ರಾಂಶುಪಾಲರಾಗಿ ವರ್ಕ್ ಮಾಡ್ತಾ ಇದ್ದೀವಿ. ನಮ್ಮ ಶಾಲೆ 2015ರಲ್ಲಿ ಪ್ರಾರಂಭ ಆದಂತಹ ಶಾಲೆ. ಸರಿಸುಮಾರು 456 ವಿದ್ಯಾರ್ಥಿಗಳು ಶಾಲೆಯಾಗಿದ್ದು, ಹಳ್ಳಿ ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ಉತ್ತಮವಾದಂತಹ ಒಂದು ವಿದ್ಯಾಭ್ಯಾಸ ಮತ್ತು ಮಕ್ಕಳಿಗೆ ಕಲ್ಚರಲ್, ಸ್ಪೋರ್ಟ್ಸ್, ಅನೇಕ ಈವೆಂಟ್ಸ್ಗೆ ಸಂಬಂಧಪಟ್ಟಂತೆ ಉತ್ತಮವಾದಂತಹ ಕಲಿಕೆಯನ್ನು ಉಂಟು ಮಾಡಿಕೊಡ್ತಾ ಇದೆ. ಸೊ ಹಾಗಾಗಿ ನಮ್ಮ ಶಾಲೆಯಲ್ಲಿ ಅನೇಕ ರೀತಿಯಾದಂತಹ ಕ್ರೀಡಾ ಚಟುವಟಿಕೆಗಳನ್ನು ನಡೆಸೋದ್ರ ಮೂಲಕ ನಮ್ಮ ದೈಹಿಕ ಶಿಕ್ಷಕರಾದಂತಹ ಸೋಮಶೇಖರ್ ಸರ್ ಅವರು ಅತ್ಯುನ್ನತವಾದಂತಹ ಒಂದು ಮಕ್ಕಳಿಗೆ ತಯಾರಿಯನ್ನು ಮಾಡ್ತಾ ಇದ್ದಾರೆ. ತಾಲೂಕು ಮಟ್ಟ, ಕ್ಲಸ್ಟರ್ ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ಅನೇಕ ಕ್ರೀಡೆಯಲ್ಲಿ ಭಾಗವಹಿಸಿ ಮಕ್ಕಳು ಅತ್ಯುತ್ತಮವಾದಂತಹ ಪ್ರಶಸ್ತಿಗಳನ್ನು ಸಹ ತಗೊಂಡಿದ್ದಾರೆ. ಅದರಲ್ಲಿ ತುಂಬಾ ಖುಷಿ ವಿಚಾರ ಏನಂತ ಬಂದಾಗ, ಈ ಸಾಲಿನಲ್ಲಿ ಅಂದ್ರೆ 2025-26ನೇ ಸಾಲಿನಲ್ಲಿ ಅರ್ಚರಿ, ಅದರಲ್ಲಿ ಫೆನ್ಸಿಂಗ್ ಅಂತಕ್ಕಂತಹ ಒಂದು ಗೇಮ್, EPP ಅಂತಕ್ಕಂತಹ ಒಂದು ಗೇಮಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿನಿ ಆದಂತಹ ಕೃತಿಕಾ ವಿದ್ಯಾರ್ಥಿನಿ, 9ನೇ ತರಗತಿ ಅಭ್ಯಾಸ ಮಾಡ್ತಿದ್ದ ವಿದ್ಯಾರ್ಥಿನಿ, ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿ, ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿ, ಬೆಂಗಳೂರಲ್ಲಿ ನಡೆದಂತಹ ರಾಜ್ಯ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಮುಂದಿನ ದಿನ ಅಂದರೆ ಡಿಸೆಂಬರ್ 2ನೇ ವೀಕಲ್ಲಿ ರಾಷ್ಟ್ರೀಯ ಮಟ್ಟಕ್ಕೆ ಆಯ್ಕೆಯಾಗಿರ್ತಕ್ಕಂಥದ್ದು ನಮ್ಮ ಶಾಲೆಗೆ ತುಂಬಾ ಗೌರವ ತಂದಿದೆ. ಅವರ ಪೋಷಕರಿಗೂ, ಅವರಿಗೆ ಕೋಚ್ ಕೊಟ್ಟಂತಹ ಪವನ್ ಸರ್ ಅವರಿಗೂ, ನಮ್ಮ ಶಾಲೆಯ ದೈಹಿಕ ಶಿಕ್ಷಕರಾದ ಸರ್ ಅವರಿಗೂ ನಮ್ಮ ಕಡೆಯಿಂದ ಮತ್ತು ನಮ್ಮ ಮಂಡಳಿ ಕಡೆಯಿಂದ ಅತ್ಯುನ್ನತವಾದಂತಹ ಒಂದು ಗೌರವಪೂರ್ವಕ ಒಂದು ನಮಸ್ಕಾರಗಳನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ಹಾಗಾಗಿ ಇದೇ ರೀತಿ ಉನ್ನತ ಮಟ್ಟವಾದಂತಹ ಒಂದು ಕ್ರೀಡಕ್ಕೆ ಪ್ರೋತ್ಸಾಹವನ್ನು ನೀಡಿ ಮಕ್ಕಳಿಗೆ ಕ್ರೀಡಾ ಇದರಲ್ಲಿ ಕ್ರೀಡಾ ಮಟ್ಟದಲ್ಲಿ ಅನೇಕ ರೀತಿಯಾದಂತಹ ಬಹುಮಾನಗಳನ್ನು ತರೋದ್ರ ಜೊತೆಗೆ ಅವರ ಮುಂದಿನ ಒಂದು ಜೀವನಕ್ಕೆ ಒಂದು ರೂಪುರೇಷೆಯನ್ನು ನೀಡುವುದರ ಮೂಲಕ ನಮ್ಮ ವಿದ್ಯಾರ್ಥಿಗಳಿಗೆ ನಾವು ಜೊತೆಯಾಗಿ ಕೈಜೋಡಿಸ್ತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ಅರ್ಚರಿ ಶಾಲೆ ನಮ್ಮ ಮರಳಿ ಗ್ರಾಮದಲ್ಲಿ ಇರುವಂತದ್ದು ತುಂಬಾ ಖುಷಿಯಾಗಿದೆ. ಅದರಲ್ಲೂ ಕೂಡ ನಮ್ಮ ಚಾಮರಾಜನಗರ ಜಿಲ್ಲೆಗೆ ಹಿಂದುಳಿದ ಜಿಲ್ಲೆ ಅಂತ ಹೆಸರಿದ್ರು ಕೂಡ ನಮ್ಮ ಈ ಪ್ರದೇಶದಲ್ಲಿ ಇರುವಂತಹದ್ದು ತುಂಬಾ ಸಂತೋಷಕರ ವಿಚಾರ. ನಮ್ಮ ಶಾಲೆಯ ಕೃತಿಕಾ ಅನ್ನೋ ಒಂದು 9ನೇ ತರಗತಿಯಲ್ಲಿ ಓದುತ್ತಿರುವ ಕೃತಿಕಾ ರಾಜ್ಯ ಮಟ್ಟದಲ್ಲಿ ಭಾಗವಹಿಸಿ ರಾಷ್ಟ್ರೀಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾಳೆ. ಅವರಿಗೆ ಕೋಚನ್ನು ಮಾಡಿದಂಥ ಪವನ್ ರವರಿಗೆ ಮತ್ತು ನಮ್ಮ ಶಾಲೆಯ ಎಲ್ಲ ಶಿಕ್ಷಕರು ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಅವಳ ಮುಂದೆ ಇನ್ನೂ ಅವಳ ಭವಿಷ್ಯ ಉತ್ತಮವಾಗಲಿ ಅಂತ ನಮ್ಮೆಲ್ಲರ ಹಾರೈಕೆ ಯಾವಾಗಲೂ ಇರುತ್ತೆ. ಅವಳಿಗೆ ಯಾವ ಥರ ಸಹಕಾರ ಸಪೋರ್ಟ್ ಬೇಕು ಆ ರೀತಿ ನಾವೆಲ್ಲನೂ ಸಪೋರ್ಟ್ ಮಾಡಿ ಅವಳಿಗೆ ಮುಂದೆ ಅವಳ ವ್ಯಾಸಂಗಕ್ಕೆ, ಅವಳ ಕ್ರೀಡೆಗೆ ಉತ್ತಮವಾದ ಬೆಂಬಲವನ್ನು ಕೊಟ್ಟು ಅವಳ ಭವಿಷ್ಯವನ್ನು ರೂಪಿಸೋಕ್ಕೆ ನಮ್ಮೆಲ್ಲ ಸಹಕಾರ ಸಂಪೂರ್ಣವಾಗಿರುತ್ತೆ. ಮುಂದೆ ಭಾಗವಹಿಸುವಂತಹ ರಾಷ್ಟ್ರೀಯ ಮಟ್ಟದಲ್ಲಿ ಅವಳು ಪ್ರಥಮ ಸ್ಥಾನದ ಗೋಲ್ಡ್ ಮೆಡಲ್ನ ಪಡೆದು ಬರಲಿ ಅಂತ ನಮ್ಮೆಲ್ಲರ ಹಾರೈಕೆ ಇರುತ್ತೆ. ಇದೆ. ನನ್ನ ಹೆಸರು MK Somashekarappa ಅಂತೇಳಿ. ನಾನು 37 ವರ್ಷಗಳಿಂದ JSS ಶಿಕ್ಷಣ ಸಂಸ್ಥೆಯಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕನಾಗಿ ಕಾರ್ಯನಿರ್ವಹಿಸಿ ಸುಮಾರು ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟದಲ್ಲೆಲ್ಲ ಭಾಗವಹಿಸಿ ಒಳ್ಳೆ ಉತ್ತಮವಾದ ಕ್ರೀಡಾಪಟುಗಳನ್ನು ತಯಾರಿಸಿದ್ದೇನೆ. ಸಂತೆಮರಳಿ ಶಾಲೆಗೆ 2008ರಲ್ಲಿ JSS ಶಿಕ್ಷಣ ಸಂಸ್ಥೆಗೆ ಬಂದು ಕಳೆದ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲಿ ನಿವೃತ್ತಿ ಹೊಂದಿದ್ದು, ಈಗ ನಾನು ಈ ಲೋಟಸ್ ಶಾಲೆಗೆ ಬಂದು ಒಂದು ವರ್ಷ ಆಗಿದೆ. ಈ ಒಂದು ವರ್ಷದಲ್ಲಿ ಸುಮಾರು ಬಹುಮಾನಗಳನ್ನು ಪಡೆದು ನಮ್ಮ ಈ ಹುಡುಗಿ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದಾಳೆ. ಇಲ್ಲಿ ಯೂಟ್ಯೂಬಲ್ಲಿ ಚಿತ್ರೀಕರಣ ಮಾಡ್ತಿರುವ ಅರುಣ್ ಕೂಡ ನಮ್ಮ ವಿದ್ಯಾರ್ಥಿ. JSS 2010-11ರಲ್ಲಿ ವ್ಯಾಸಂಗ ಮಾಡಿ ಅವರು ಯೂಟ್ಯೂಬ್ನಲ್ಲಿ ಒಳ್ಳೆ ಉತ್ತಮವಾದ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳು. Arun Chittu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ಎಲ್ಲರಿಗೂ ಕೇಳ್ಕೊಳ್ತೇನೆ.
ನನ್ನ ಹೆಸರು ವಿರೂಪಾಕ್ಷ BS ಅಂತ ಹೇಳಿ, ಲೋಟಸ್ ಆಂಗ್ಲ ಮಾಧ್ಯಮ ಶಾಲೆ ಸಂತೆಮರಳ್ಳಿಯಲ್ಲಿ ಸೆಕ್ರೆಟರಿಯಾಗಿ, ಫೌಂಡರ್ ಸೆಕ್ರೆಟರಿಯಾಗಿ ಹೆಚ್ಚು ಕಡಿಮೆ 2016-17ನೇ ಇಸ್ವಿಯಲ್ಲಿ ಬರೀ 35 ಮಕ್ಕಳ ಜೊತೆಗೆ ಶುರುವಾದಂಥ ಶಾಲೆ ಇವತ್ತು ಸಂತೆಮರಳ್ಳಿ ಗ್ರಾಮದ ಸುತ್ತಮುತ್ತಲ ಗ್ರಾಮದ ಗ್ರಾಮಸ್ಥರ ಆಶೀರ್ವಾದದಿಂದ 560ಕ್ಕೂ ಹೆಚ್ಚು ಮಕ್ಕಳು ನಮ್ಮ ಶಾಲೆಯಲ್ಲಿ ಇವತ್ತು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಶಾಲೆಯಲ್ಲಿ ಬರೀ ಎಜುಕೇಷನ್ಸನ್ನು ಪ್ರೊವೈಡ್ ಮಾಡೋದು ಮಾತ್ರ ಅಲ್ಲದೆ ಮಕ್ಕಳಲ್ಲಿ ಸಾಂಸ್ಕೃತಿಕ ಮನೋಭಾವ, ಸಂಸ್ಕಾರ ಮನೋಭಾವ ಮತ್ತು ಆಡಳಿತದಲ್ಲಿ ಯಾವ ರೀತಿಯ ಆರ್ಗನೈಸೇಷನ್ಸಲ್ಲಿ ಯಾವ ಥರ ಸ್ಕಿಲ್ಡ್ ಇರಬೇಕು ಅನ್ನೋ ಹಲವಾರು ವಿಚಾರಗಳನ್ನು ನಮ್ಮ ಶಾಲೆಯಲ್ಲಿ ವರ್ಕ್ ಮಾಡುವಂಥ ಎಲ್ಲ ಎಕ್ಸ್ಪೀರಿಯನ್ಸ್ ಟೀಚರ್ಸ್ಗಳು ಇಲ್ಲಿ ಮಕ್ಕಳಿಗೆ ಬೋಧನೆ ಮುಖಾಂತರ ಅವರ ಅನುಭವಗಳನ್ನು ಧಾರೆ ಎರಿತಾ ಇದ್ದಾರೆ. ಸೊ ಫಸ್ಟ್ ಆಫ್ ಆಲ್ ಏನು ಅಂತ ಹೇಳಿದ್ರೆ, ಇದು ಇಲ್ಲಿ ನಾವು ಆ್ಯಕ್ಚುಲಿ ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಮಕ್ಕಳಿಗೆ ನೀತಿಯನ್ನು, ಮಾರಲ್ ಎಜುಕೇಷನ್ಸನ್ನು ಹೆಚ್ಚು ಪ್ರಿಫರೆನ್ಸನ್ನು ತಗೊಂಡು ಮಕ್ಕಳ ಮುಂದಿನ ಭವಿಷ್ಯ, ಅವರು ಸಮಾಜಕ್ಕೆ ಉತ್ತಮವಾದಂಥ ವ್ಯಕ್ತಿಗಳಾಗಲಿ, ಸಮಾಜಕ್ಕೆ ಉತ್ತಮವಾದಂಥ ಕೊಡುಗೆಯನ್ನು ನೀಡಲಿ, ಒಳ್ಳೊಳ್ಳೆ ಸಮಾಜ ಸುಧಾರಕರಾಗಲಿ, ಸೊ ಆ ದಿಸೆಯಲ್ಲಿ ಅವರು ಇನ್ನೂ ನೂರಾರು ಜನಗಳನ್ನು ಉದ್ಧಾರ ಮಾಡಲಿ, ಒಳ್ಳೊಳ್ಳೆ ಎಂಟರ್ಪ್ರಿನರ್ಗಳಾಗಲಿ, ಒಳ್ಳೊಳ್ಳೆ ಆಫೀಸರ್ಗಳಾಗಲಿ, ಸೊ ಈ ಶಾಲೆಗೆ ಕೀರ್ತಿ ಪತಾಕೆಯನ್ನು, ಜೊತೆಗೆ ಅವರ ತಂದೆ ತಾಯಿಗಳಿಗೆ ಉತ್ತಮವಾದಂಥ ಕೀರ್ತಿ ಪತಾಕೆಯನ್ನು ಅವರು ತರಲಿ ಅನ್ನುವಂಥ ಒಂದು ಒಳ್ಳೆಯ ಸದುದ್ದೇಶದಿಂದ ಈ ಶಾಲೆಯನ್ನು ಮಾಡಿದ್ದೀವಿ. ಸೊ ಈ ಶಾಲೆ ಯಾವತ್ತೂ ಏನಿರುತ್ತೆ ಅಂತ ಹೇಳಿದ್ರೆ, ಜಾತಿ ರಹಿತವಾದಂಥ ಶಾಲೆ ಇರುತ್ತೆ. ನೀತಿಗೆ ಪ್ರಮುಖವಾದಂಥ ಬೆಲೆಯನ್ನ ಕೊಡೋದ್ರ ಮುಖಾಂತರ ಸೊ ಸಂತೆಮರಳ್ಳಿ ಭಾಗದಲ್ಲೇ ಮುಂದಿನ ದಿನಗಳಲ್ಲಿ ಚಾಮರಾಜನಗರದ ಜಿಲ್ಲೆಯಲ್ಲೇ ಒಂದು ವಿಶಿಷ್ಟವಾದಂತಹ ಅತ್ಯುನ್ನತವಾದಂತಹ ಗುಣಗಳನ್ನು ಹೊಂದಿರತಕ್ಕಂತಹ ಮೌಲ್ಯಗಳನ್ನು ಕಾಪಾಡ್ಕೊಂಡು ಹೋಗತಕ್ಕಂಥ ಮಕ್ಕಳುಗಳು ಈ ಶಾಲೆಯಿಂದ ಹೋಗ್ಲಿ. ಸೊ ಜೊತೆಗೆ ನಮ್ಮ ಶಾಲೆಯಿಂದ ಸೊ ಬರೀ ಸಾಂಸ್ಕೃತಿಕ ಕಾರ್ಯಕ್ರಮ ಮಾತ್ರವಲ್ಲದೆ ಗೇಮಿಂಗ್ ಆಕ್ಟಿವಿಟೀಸ್ ಏನಿದೆಯೋ ಸೊ ಅಂಥ ಆಕ್ಟಿವಿಟೀಸ್ಗಳಲ್ಲೂ ಕೂಡ ಮಕ್ಕಳನ್ನ ಸೊ ಇನ್ವಾಲ್ವ್ ಮಾಡುವಂಥದ್ದನ್ನ ಸೊ ಶುರು ಮಾಡ್ತಾ ಇದ್ದೀವಿ. ಉತ್ತಮವಾದಂಥ PT teachers ಕೂಡ ಶಾಲೆಗೆ ಬಂದಿದ್ದಾರೆ. ಸೊ ಅವರು ಮಕ್ಕಳಿಗೆ ಸೊ ನಿಮ್ಮ ಗೇಮಿಂಗ್ ಏನು ವಿಚಾರಗಳಿದೆಯೋ ಅದನ್ನು ತುಂಬಾ ಅಚ್ಚುಕಟ್ಟಾಗಿ ಸೊ ಫೀಲ್ಡಲ್ಲಿ ಮ್ಯಾನೇಜ್ ಮಾಡೋದಿರ್ಬೋದು, ವಾಲಿಬಾಲ್ ಮ್ಯಾನೇಜ್ ಮಾಡೋದಿರ್ಬೋದು, ಕಬಡ್ಡಿಯನ್ನು ಆಡಿಸ್ತಕ್ಕಂಥದ್ದು ಇರ್ಬೋದು. ಸೊ ಈ ರೀತಿಯಾಗಿ ಮಕ್ಕಳಲ್ಲಿ ದೈಹಿಕವಾಗೂ ಕೂಡ ಉತ್ತಮವಾದಂತಹ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳೋದ್ರ ಮುಖಾಂತರ ಒಂದ್ ಕಡೆ ಒಳ್ಳೆ ಎಜುಕೇಶನ್ಸ್ಗಳನ್ನ ಎಜುಕೇಶನ್ಸ್ಗಳಾಗಿ ಮಾಡೋದಕ್ಕೆ ಸೊ ಗುರುಮಾತೆಯರ ಒಂದು ತಂಡ, ಉತ್ತಮವಾದಂಥ ತಂಡವನ್ನು ಹೊಂದಿದ್ದೀವಿ. ಸೊ ಇನ್ನೊಂದ್ ಕಡೆ ಗೇಮಿಂಗ್ ಆಕ್ಟಿವಿಟೀಸ್ ಅಲ್ಲಿ ಮುಂದುವರ್ಸೋದಕ್ಕೆ ಮಕ್ಕಳನ್ನ ಸೊ PT teacher ಒಂದು ತಂಡ ಇದೆ. ಸೊ ಎರಡೂ ತಂಡ ತುಂಬಾ ಅದ್ಭುತವಾದಂಥ ಕಮ್ಯುನಿಕೇಶನ್ಸ್ ಅಲ್ಲಿ ಕೆಲಸ ಮಾಡಿ ಶಾಲೆಗೆ ಉತ್ತಮವಾದಂಥ ಹೆಸರನ್ನ ಸೊ ತಂದ್ಕೊಡ್ತಾ ಇದ್ದಾರೆ. ಸೊ ಜೊತೆಗೆ ಆ ಮಕ್ಕಳಲ್ಲಿ ಆ ಎಲ್ಲಾ ಗುರುವರ್ಗದವರು ಮೂಡಿಸ್ತಕ್ಕಂಥ ಮನೋಭಾವನೆ ಇದೆಯಲ್ಲ, ಅದು ತುಂಬಾ ಅದ್ಭುತವಾದಂಥ ಮನೋಭಾವನೆಯನ್ನ ಸೊ ಎಲ್ಲ ಪ್ರತಿಯೊಬ್ಬ ಗುರುಮಾತೆಯರಿರ್ಬೋದು, ಶಿಕ್ಷಕರ ವರ್ಗದವರಿರ್ಬೋದು, ಒಂದು ಮನೆಯ ಮಕ್ಕಳ ತರ, ಒಂದು ಫ್ಯಾಮಿಲಿ ತರ ಇದ್ದು ಮಕ್ಕಳಲ್ಲೂ ಕೂಡ ಅದೇ ಮನೋಭಾವನೆಯನ್ನ ಹುಟ್ಟಾಕುವಂತ ಪ್ರಾಮಾಣಿಕವಾದಂತ ಪ್ರಯತ್ನವನ್ನ ಮಾಡಕ್ ಹೊರಟಿದೀವಿ. ಹಾಗಾಗಿ ಎಲ್ಲ ಸಂತೆ ಮರಳಿಯ ಸುತ್ತಮುತ್ತಲಿನ ಗ್ರಾಮಸ್ಥರ ಎಲ್ಲರ ಆಶೀರ್ವಾದ ಈ ಶಾಲೆ ಮೇಲೆ ಇರ್ಲಿ ಅನ್ನೋದನ್ನ ನಾನು ಕೇಳ್ಕೊತಾ ನಾನು ಈ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ತೆ ಸರ್.